ಅವರಷ್ಟು ಸೂಪರ್ ಸ್ಟಾರು ಎಲ್ಲಿಂದನೋ ಎಲ್ಲೋ ಹೋಗಿ ಅವರಷ್ಟು ಅವರು ಯಾವೊಂದು ಕಾಂಟ್ರವರ್ಸಿಗೂ ಸಿಕ್ಕಾಕೊಂಡಿಲ್ಲ. ಎಷ್ಟು ಜಾಣ್ಮೆಯಾಗಿ, ಎಷ್ಟು ತಾಳ್ಮೆಯಾಗಿ ಅವ್ರ ಜೀವನ ಸಾಗಿಸ್ತಿದ್ದಾರೆ.
ಅಂದರೆ ಇದಿಷ್ಟು ಟೈಮ್ಗಳು ಇಷ್ಟು ಒಂದು ಪರ್ಟಿಕ್ಯುಲರ್ ಈ ಟೈಮಲ್ಲಿ ಅಂತ ಇರುತ್ತಾ, ಕಂಟಿನ್ಯೂಸ್ ಇರುತ್ತಾ, ಯಾವ ರೀತಿ ಅಂತ?
ಅಲ್ಲಲ್ಲ, ಇದು ನಮ್ಮ ಜಾತಕದಲ್ಲಿ ನಮ್ಮ ಬರ್ತ್ ಚಾರ್ಟು ನೋಡಿದಾಗ ಆ ಜಾತಕದಲ್ಲಿ ಯಾವ ಗ್ರಹಗಳ ಜೊತೆ ಏನಿರುತ್ತೆ ಅನ್ನೋದು ಇಂಪಾರ್ಟೆಂಟು.
ಹ್ಮ್
ಇವಾಗ ರಾಹುಕೇತು ಬಗ್ಗೆ, ಯಾಕಂದರೆ ಕಾಳಸರ್ಪ ದೋಷ ಅನ್ನೋದಕ್ಕೆ ನಾನು ಹೇಳ್ತಾ ಇದ್ದೀನಿ.
ಹ್ಮ್
ಅದು ಯೋಗ, ಅವ್ರು ಪಡ್ಕೊಂಬಂದಿರೋ ಯೋಗ. ಶನಿ ಕೇತು ಒಟ್ಟಿಗೆ ಇದ್ದಾಗ ತುಂಬ ದೊಡ್ಡ ಶ್ರೀಮಂತರಿರ್ತಾರೆ. ಇಲ್ಲ ಅವ್ರಿಗೆ ಪಿತ್ರಾರ್ಜಿತ ಆಸ್ತಿ ಅನುಭವಿಸೋ ಹಕ್ಕು ಅವ್ರಿಗಿರುತ್ತೆ, ಅಂದರೆ ಕುತ್ಕೊಂಡು ತಿನ್ನೋ ಭಾಗ್ಯ ಅವ್ರಿಗಿರುತ್ತೆ.
ಹ್ಮ್.
ಇಲ್ಲ ಅವರೇ ನಿಂತರೆ, ನಾನು ಹಿಂಗೆ ಮಾಡಬೇಕು ಅಂತ ನಿಂತರೆ ಅವರೇ ಹೇಗೆ ಬೇಕೋ ಹಾಗೆ ಅವರ ಇದನ್ನು ಕ್ಯಾರೆಕ್ಟರ್ನ ಚೇಂಜ್ ಮಾಡ್ಕೋತಾರೆ, ಆಸ್ತಿ ಸಂಪಾದನೆ ಮಾಡ್ತಾರೆ. ತುಂಬ ಬ್ರಿಲಿಯಂಟ್ ಅವರು, ತುಂಬ ಬ್ರಿಲಿಯಂಟು. ಯೋಚನೆ ಮಾಡೋದು ತುಂಬ, ಅವರು ಯೋಚನೆ ಮಾಡೋ ಶಕ್ತಿ ಶನಿ ಕೇತು ಇದ್ದಾಗ ಕೊಟ್ಟಿರ್ತಾರೆ. ಯಾಕಂದರೆ ಶನಿ ಮತ್ತು ಕೇತು ಎರಡೂ ಪಾಪಗ್ರಹಗಳು, ಎರಡೂ ಪಾಪಗ್ರಹಗಳು ಸೇರಿದಾಗ ತುಂಬ ಬ್ರಿಲಿಯಂಟ್ ಆಗ್ತಾರೆ.
ಓಕೆ, ಈಗ ಈ ಜಾತಕ ತೋರಿಸ್ಕೊಂಡಾಗ ಇದು ಗೊತ್ತಾಗತ್ತೆ ಯಾವ ಗ್ರಹಗಳು ಒಟ್ಟಿಗೆ ಇದೆ ಅಂತ.
ಹೌದು, ಗ್ರಹಗಳಿದ್ದಾವೆ, ಅವ್ರು ಹೇಗಿರ್ತಾರೆ ಅನ್ನೋದು.
ಹ್ಮ್
ಅದೇ ರೀತಿ ನೋಡಿ, ಇದೇ ಕೇತು ಜೊತೆ ಗುರು ಸೇರಿದಾಗೂ ಅಷ್ಟೇ ತುಂಬ ಜ್ಞಾನವಂತರಾಗ್ತಾರೆ. ಇವಾಗ ಮಠಗಳು, ದೇವಸ್ಥಾನಗಳು ಇವೆಲ್ಲ ನಡೆಸಬೇಕು ಅಂದರೆ ಎಲ್ಲರ ಕೈಯಲ್ಲೂ ಸಾಧ್ಯ ಇಲ್ಲ. ಈ ಗ್ರಹಗಳ ಕಾಂಬಿನೇಷನ್ ಇರಬೇಕು. ಅದು ದೋಷ ಅಲ್ಲ, ಯೋಗ.
ಹ್ಮ್.
ಪದೇ ಪದೇ ಹೇಳ್ತೀನಿ, ಯಾವತ್ತೂ ನೀವು ರಾಹು ಸರ್ಪದೋಷ, ಕಾಳ ಸರ್ಪದೋಷ ಇದೆ, ಅದು ಮಾಡ್ಸೋಣ ಇದು ಮಾಡ್ಸೋಣ, ಅದೆಲ್ಲ ತಪ್ಪು, ಅದರಿಂದ ತೆಗೆದುಬಿಡಿ, ಅದನ್ನು ನೀವು ತಲೆಯಲ್ಲೇ ಇಟ್ಕೋಬೇಡಿ. ಈ ಥರ ಡೈವರ್ಟ್ ಮಾಡೋರು ತುಂಬ ಜನ ಇರ್ತಾರೆ. ನಿನಗೆ ಮದುವೆ ಆಗ್ತಿಲ್ಲ, ಮದುವೆ ಆಗ್ತಿಲ್ಲ ಅಂದರೆ ಬೇರೆ ಗ್ರಹಗಳು ಇರುತ್ತೆ, ಬೇರೆ ಗ್ರಹಗಳ ಯಾವುದೋ ಒಂದು ಇದಿರುತ್ತೆ, ಅವರ ಟೈಮು, ಅವರ ದಶಾಭುಕ್ತಿ ಹೀಗಿರುತ್ತೆ. ಅಥವಾ ಗುರು ಆಗಿರ್ಬೋದು, ಶುಕ್ರ ಆಗಿರ್ಬೋದು, ಕೆಟ್ಟಿರ್ಬೋದು ಅವ್ರ ಜಾತಕದಲ್ಲಿ, ಒಳ್ಳೆ ಮನೇಲಿ ಇಲ್ದಿರ ಇರ್ಬೋದು. ಅದು ಬಿಟ್ಟು ಸಡನ್ನಾಗಿ ಮದುವೆ ಆಗಿಲ್ಲ ಅಂದರೆ ರಾಹುದೋಷ, ರಾಹುದೋಷ ಅಂತ ಹೇಳೋದಿಲ್ಲ, ಕಾಳಸರ್ಪ ದೋಷ ಹೇಳ್ತಾರೆ.
ಕಾಳಸರ್ಪ ಅಂತ ಹೇಳ್ತಾರೆ. ಹೌದು.
ಮತ್ತು ರಾಹುಗೂ ಕೇತುಗೂ ಮಧ್ಯೆ ಎಲ್ಲ ಗ್ರಹಗಳು ಬಂದಾಗ ಕಾಳಸರ್ಪ ದೋಷ, ರಾಹು ಜೊತೆ ಕುಜ ಸೇರಿದಾಗ ಕಾಳಸರ್ಪ ದೋಷ, ಕೇತು ಜೊತೆ ಕುಜ ಸೇರಿಸಿದ್ರೆ ಕಾಳಸರ್ಪ ದೋಷ. ಇದೆಲ್ಲ ತಪ್ಪು, ಇದ್ಯಾವುದು ವರ್ಕ್ ಆಗಲ್ಲ. ಯಾಕೆ ಎಷ್ಟು ಜನಕ್ಕೆ ರಾಹು ಜೊತೆ ಸೂರ್ಯ ಇದ್ದಾಗ, ಕುಜ ಇದ್ದಾಗ ಮದುವೆಗಳಾಗಿದ್ದಾವೆ, ಮಕ್ಕಳಾಗಿದ್ದಾವೆ ಅಲ್ವಾ?
ಹ್ಮ್. ಹೌದು.
ಅವ್ರಿಗೆ ಅತಿ ಬೇಗ ಮದುವೆ ಆಗಿರುತ್ತೆ, ಬೇಗ ಮಕ್ಕಳಾಗಿರುತ್ತೆ. ಯಾವುದೋ ಒಂದು ಜಾತಕದಲ್ಲಿ ನೋಡಿಬಿಟ್ಟು ನಿಮಗೆ ಕಾಳಸರ್ಪ ದೋಷ ಇದೆ ಅಂದ್ಬಿಟ್ರೆ ಅಲ್ಲ, ಎಷ್ಟು ಲಕ್ಷಾಂತರ ಜನದಲ್ಲಿ ಎಲ್ಲರಿಗೂ ರಾಹು ಜೊತೆ ಒಂದೊಂದು ಗ್ರಹ ಇದ್ದೇ ಇರ್ತಾರೆ. ತುಂಬ ನಾನು ನೋಡಿರೋ ಪ್ರಕಾರ ತುಂಬ ಜಾತಕಗಳಲ್ಲಿ ಬೇಗ ಮದುವೆ ಆಗಿರೋದು ಅವ್ರಿಗೇನೆ. ರಾಹು ಜೊತೆ ಕುಜ ಇರೋರಿಗೆ, ರಾಹು ಜೊತೆ ಶುಕ್ರ ಇರೋರಿಗೆ, ಇವ್ರಿಗೆಲ್ಲ ಬೇಗ ಮದುವೆ ಆಗಿರುತ್ತೆ, ಬೇಗ ಮಕ್ಕಳು ಆಗಿರುತ್ತೆ.
ಓಕೆ. ಹಾಂ.
ಮತ್ತು ತುಂಬ ಲೈಫನ್ನ ತುಂಬ ಚೆನ್ನಾಗಿ ಅಂಡರ್ಸ್ಟ್ಯಾಂಡಿಂಗಲ್ಲಿ ಇರ್ತಾರೆ.
ಹ್ಮ್
ಇವಾಗ ರಾಹು ಕೇತುಗಳು, ಎಲ್ಲೇ ರಾಹು ಇದ್ದರೂ ಅದು ಸಪ್ತಮದಲ್ಲಿ ಕೇತು, ಎಲ್ಲೇ ಕೇತು ಇದ್ದರೂ ಆ ಸಪ್ತಮದಲ್ಲಿ ರಾಹು ಇದ್ದೇ ಇರ್ತಾರೆ. ಸೊ ಸಪ್ತಮ ಅಂತ ಬಂದಾಗ ಮ್ಯಾರೇಜ್ ಲೈಫು ಡಿಸ್ಟರ್ಬು ನಿಮಗೆ ಅಂತ ಫಸ್ಟ್ ಪಾಯಿಂಟ್ ಅದನ್ನು ಹೇಳ್ಬಿಡ್ತಾರೆ.
ಹ್ಮ್.
ಇಲ್ಲ ನಿಮಗೆ ಡೈವರ್ಸು ಅಂತಾರೆ. ಅದಲ್ಲ, ತುಂಬ ಇಷ್ಟಪಟ್ಟು ಮದುವೆ ಆಗೋದೇ ರಾಹು ಕೇತುಗಳು ಆಪೋಸಿಟ್ ಇದ್ದಾಗ.